ಎಲ್ಲ ಪತ್ರಕರ್ತ ಬಾಂಧವರಲ್ಲಿ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇದು ಸಹಕಾರ ಸಪ್ತಾಹದ ಒಂದು ಕಾರ್ಯಕ್ರಮದ ಬಗ್ಗೆ ವಿಚಾರವನ್ನು ಹಂಚಿಕೊಂಡು ಅದನ್ನು ತಾಲೂಕಿನಾದ್ಯಂತ ಪ್ರಚಾರಪಡಿಸೋಕೆ ನೀವು ಸಹಕಾರವನ್ನು ಕೋರುತ್ತಾ, ದಿನಾಂಕ ಹದಿನಾಲ್ಕರಿಂದ ದಿನಾಂಕ ಇಪ್ಪತ್ತರವರೆಗೆ ಒಂದು ವಾರಗಳ ಕಾಲ ಈ ಸಹಕಾರ ಸಪ್ತಾಹ ನಡೆಯುತ್ತೆ. ಉದ್ದೇಶವಾದರೂ ಇಷ್ಟೇ, ಸಹಕಾರ ಸಪ್ತಾಹ ಪ್ರತಿ ವರ್ಷ ಹದಿನಾಲ್ಕನೇ ತಾರೀಕು ಪ್ರಾರಂಭ ಆಗುತ್ತೆ ಮತ್ತೆ ಇಪ್ಪತ್ತರವರೆಗೂ ನಡೆಯುತ್ತೆ. ಇದು ಒಂದು ವಾರದ ಕಾರ್ಯಕ್ರಮ ಆಗಿದ್ದು ಜನರಲ್ಲಿ ಆಂದೋಲನವನ್ನ, ಒಂದು ಅರಿವನ್ನು ಮೂಡಿಸುವ ಕಾರ್ಯಕ್ರಮ ಇದಾಗಿರುತ್ತೆ. ನವೆಂಬರ್ ಹದಿನಾಲ್ಕು ಭಾರತದ ಪ್ರಥಮ ಪ್ರಧಾನಮಂತ್ರಿಗಳಾದಂತಹ ಶ್ರೀಯುತ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ಕೂಡ. ಅದರ ನೆನಪು ಮತ್ತೆ ಸಹಕಾರ ಸಂಘದ ಕ್ಷೇತ್ರದಲ್ಲಿ ಅವರು ನೀಡಿದಂತ ಸಹಕಾರವನ್ನ ನೆನೆಸುವ ಸಲುವಾಗಿ ಮತ್ತು ಈ ಸಹಕಾರ ಚಳವಳಿಯ ಮಹತ್ವ ಮತ್ತು ಗ್ರಾಮೀಣ ಆರ್ಥಿಕತೆಯಲ್ಲಿ ಅದರ ಕೊಡುಗೆಗಳ ಬಗ್ಗೆ ಜಾಗೃತಿ ಮೂಡಿಸುವುದಾಗಿದೆ. ಈ ಆಚರಣೆಯು ಸಹಕಾರ ಕ್ಷೇತ್ರದಲ್ಲಿ ಸಂಭವಿಸುವ ಸಾಧನೆಗಳನ್ನು ಗುರುತಿಸಲು ಮತ್ತು ಪ್ರೋತ್ಸಾಹಿಸಲು ಸಹಕಾರ ಸಂಘಗಳು ಮತ್ತು ಅದರ ಸದಸ್ಯರು ಒಟ್ಟಾಗಿ ಸೇರುವ ಒಂದು ವಾರವಾಗಿದೆ. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ರವರ ಜನ್ಮದಿನದಂದು ಆಚರಿಸಲಾಗುತ್ತೆ. ಅವರು ಸಹಕಾರ ಚಳವಳಿಗೆ ಬೆಂಬಲ ನೀಡಿದ್ರು. ಮತ್ತೆ ಅದರ ನಂತರ ಬಂದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಇವರೆಲ್ಲರ ಸಹಕಾರದಿಂದ ಭಾರತದಲ್ಲೇ ಪ್ರಥಮ ಬಾರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದಂತಹ ಜೆ ಜೆ ಕುರಿಯನ್ ಅವರು ಗುಜರಾತ್ನಲ್ಲಿ ಸ್ಥಾಪಿಸಿದಂತಹ ಆನಂದ್ ಸಂಸ್ಥೆ ಇಡೀ ದೇಶದಲ್ಲಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿದೆ. ಆ ಒಂದು ಸಹಕಾರ ಕ್ಷೇತ್ರ ಇವತ್ತು ಕೋಟ್ಯಾಂತರ ಜನರಿಗೆ, ರೈತರಿಗೆ ಮತ್ತು ಉತ್ತಮವಾಗಿ ಬೆಳೆದು ದೇಶದ ಒಂದು ದ್ಯೋತಕವಾಗಿದೆ, ಸಹಕಾರ ಸಂಘದ ಪ್ರಗತಿಯ ದ್ಯೋತಕವಾಗಿದೆ. ಇದರಿಂದ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ರೈತರು ಮತ್ತೆ ಕಾರ್ಮಿಕರು ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಈ ಸಹಕಾರ ಕ್ಷೇತ್ರದ ಮಹತ್ವವನ್ನ ಮತ್ತೊಮ್ಮೆ ಮೂಡಿಸೋದಕ್ಕೆ ನಾವು ಹದಿನೈದನೇ ತಾರೀಕು ನಾಗಮಂಗಲದಲ್ಲಿ ಈ ಸಹಕಾರಿ ಸಪ್ತಾಹದ ಒಂದು ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಹೆಮ್ಮೆಯ ಶಾಸಕರು ಹಾಗೂ ಈ ರಾಜ್ಯದ ಕೃಷಿ ಸಚಿವರು ಆದಂತ ಎನ್ ಚಲುವರಾಯಸ್ವಾಮಿ ಅವರು ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಾಲು ಉತ್ಪಾದನಾ ಸಹಕಾರ ಸಂಘದ ಒಕ್ಕೂಟದ ಅಧ್ಯಕ್ಷರಾದಂತಹ ಗೋವಿಂದರು ಮತ್ತು ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದಂತಹ ಯಶೋಧಮ್ಮ ಅವರು, ಮಾಜಿ ಅಧ್ಯಕ್ಷರಾದಂತಹ ರಮೇಶ್ ಅವರು ಹಾಗೂ ನಮ್ಮ ನಾಗರಾಜ್ ಅವರು, ಶ್ರೀನಿವಾಸ್ ಅವರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ಆತ್ಮನಿರ್ಭರ ಭಾರತದ ಸಾಧನೆಗೆ ವಾಹಕವಾಗಿ ಸಹಕಾರ ಸಂಸ್ಥೆಗಳು ಅನ್ನೋ ವಿಚಾರವಾಗಿ ಪ್ರಧಾನ ಭಾಷಣವನ್ನ ಹಮ್ಮಿಕೊಂಡಿದ್ದೇವೆ. ಪ್ರಧಾನ ಭಾಷಣ ನಂತರ ಹಿರಿಯ ಸಹಕಾರಿಗಳಿಗೆ ಗೌರವ ಸಮರ್ಪಣೆಯನ್ನ ಅವರಿಗೆ ಸಲ್ಲಿಸ್ತಾ ಇದ್ದೇವೆ. ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಗಣ್ಯ ವ್ಯಕ್ತಿಗಳಿಗೆ, ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನಿಸುವ ಕಾರ್ಯಕ್ರಮ ಇದೆ. ಮತ್ತೆ ಎಲ್ಲರನ್ನೂ ಆಧರಿಸಿ ವಿಚಾರ ವಿನಿಮಯ ಮಾಡಿಕೊಂಡು ಸಹಕಾರ ಸಂಘದ ಬಲವರ್ಧನೆಗೆ ಎಲ್ಲರ ಸಹಕಾರವನ್ನು ಕೊಡಬೇಕು ಅಂತ ನಾನೆಲ್ಲರನ್ನೂ ಕೇಳಿಕೊಂಡು ಇದನ್ನ ತಾಲೂಕಿನಾದ್ಯಂತ ಪ್ರಚುರಪಡಿಸಿ, ಆದ್ದರಿಂದ ಸಭೆಗೆ ಎಂಆರ್ಪಿ ಚೌಲ್ಟ್ರಿನಲ್ಲಿ ಹದಿನೈದನೇ ತಾರೀಕು ಹನ್ನೊಂದು ಗಂಟೆಗೆ ನಾಗಮಂಗಲದಲ್ಲಿ ಪ್ರಾರಂಭ ಆಗುತ್ತೆ. ಎಲ್ಲರೂ ಸಕಾಲದಲ್ಲಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಕಾರ್ಯಕ್ರಮದ ನಂತರ ಎಲ್ಲರೂ ಭೋಜನವನ್ನು ಸವಿದು ಹೋಗಬೇಕು ಅಂತ ನಾವು ಎಲ್ಲ ಸಹಕಾರ ಸಂಘಗಳ ವಿಎಸ್ಎಸ್ಎನ್ ಪರವಾಗಿ ಮತ್ತು ಹಾಲು ಉತ್ಪಾದಕರ ಒಕ್ಕೂಟ ಸಂಘದ ಪರವಾಗಿ, ಹಾಲು ಉತ್ಪಾದಕ ಸಹಕಾರ ಸಂಘಗಳ ಪರವಾಗಿ, ವಿಎಸ್ಎಸ್ಎನ್ ಸಂಘಗಳ ಪರವಾಗಿ, ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದ ಪರವಾಗಿ ಎಲ್ಲ ನಿರ್ದೇಶಕರು, ಎಲ್ಲ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಹಾಗೆ D C bank, P L D bank ಮತ್ತೆ ನ್ಯಾಯಬೆಲೆ ಅಂಗಡಿ ಎಲ್ಲ ಮಾಲೀಕರನ್ನ ಎಲ್ಲರನ್ನ ನಾನು ಹೃತ್ಪೂರ್ವಕವಾಗಿ ಈ ಮೂಲಕ ಆಹ್ವಾನಿಸ್ತಾ ಇದ್ದೇನೆ. ಎಲ್ಲರೂ ದಯಮಾಡಿ ಬನ್ನಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕಾರ ಸಂಘದ ಬಲವರ್ಧನೆಗೆ ಸಹಕರಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಸರ್.